ಹಾಯ್, ನಮಸ್ಕಾರ, welcome back to my channel. ತುಂಬ ದಿನ ಆದಮೇಲೆ, ಸಾರಿ, ತುಂಬ ದಿನ ಅಲ್ಲ, ತುಂಬ ವರ್ಷಗಳ ನಂತರ ನನ್ನ ಯೂಟ್ಯೂಬ್ ಚಾನಲನ್ನು ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ. ಇಷ್ಟು ವರ್ಷದ ಗ್ಯಾಪಲ್ಲಿ ಏನೆಲ್ಲ ಅಪ್ಡೇಟ್ಸ್ ಆಯಿತು, ಅಪ್ಡೇಟ್ಸ್ ಇದೆ ಅನ್ನೋದನ್ನು ನಾನು ಹೋಗ್ತಾ ಹೋಗ್ತಾ ನಿಧಾನವಾಗಿ ನನ್ನ ವ್ಲಾಗ್ಸಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗೆ at least weekly one or two ವೀಡಿಯೋಸ್ನಾದರೂ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನೆಲನ್ನು ಮೊದಲಿಂದ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ, ದಯವಿಟ್ಟು ಹಾಗೆ ಕಂಟಿನ್ಯೂ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ಟೂ ತೌಸಂಡ್ ಟ್ವೆಂಟಿ ಫೋರ್ ನವೆಂಬರಲ್ಲಿ ನಾವು ನನ್ನ ಮಗನಿಗೆ ಅಕ್ಷರಾಭ್ಯಾಸ ಮಾಡೋದಕ್ಕೆ ನಮ್ಮ ಫ್ಯಾಮಿಲಿ ಸಮೇತ ಶೃಂಗೇರಿಗೆ ಹೋದಂಥ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಜಾಯಿನ್ ಮಾಡಿ ಇವತ್ತಿನ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ, ಟ್ರಾವೆಲಿಂಗ್ ವ್ಲಾಗ್ ಅಂತ. ದಯವಿಟ್ಟು ಅದನ್ನು ನೋಡ್ಕೊಂಡು ಬನ್ನಿ. ಹಾಯ್ ಫ್ರೆಂಡ್ಸ್, ನಾವೀಗ ಕುಮಟಾದಿಂದ ಹೊರಟು ಸುಮಾರು ಮುಂದೆ ಬಂದಮೇಲೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಏನು ಭಟ್ಕಳ ದಾಟಿ ಬಂದಿದ್ದೀವಿ ನಾವು, ಕುಂದಾಪುರ ಹತ್ತತ್ರ ಬರ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನೀವು, ನಾನು, ನನ್ನ ಹಸ್ಬೆಂಡ್, ನನ್ನ ಮಗ, ಹಾಗೆ ನಮ್ಮ ಅತ್ತೆ ಮಾವ, ನಾವು ಐದು ಜನನೂ ಕೂಡ ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಶೃಂಗೇರಿಗೆ ಹೋಗಿ ಅಲ್ಲಿ ಉಳಿದ್ಬಿಟ್ಟು ನಾಳೆ ಅಕ್ಷರಾಭ್ಯಾಸ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರೋದು. ಇಷ್ಟೊತ್ತು ಇವನು ಮಲ್ಕೊಂಡಿದ್ದ, ಅದಕ್ಕೆ ನನಗೆ ವ್ಲಾಗನ್ನು ಮಾಡಲಿಕ್ಕಾಗಿರಲಿಲ್ಲ.
ಕಿವಿಯನ್ನು ಐತೆ.
ಎಂತ ಶರಣ?
ಹ್ಮ್, ಹೇಳು.
ಹೇಳು, ನೀ ಹೇಳು.
ಕಿವಿಲೇನು ಐತೆ?
ಹೇಳು ನೀನು.
ಕಿವಿಲೇನು ಐತೆ?
ಕಿವಿಲಿ ಹೇಳ, ಪಪ್ಪ ಬಗ್ಗುಕ್ಕಾಗೋದಿಲ್ಲ, ನೀನೇ ಬಂದು ಕೇಳ್ಬೇಕು ಕಿವಿ ಹತ್ರ.
ಕಿವಿ ಹತ್ರ ಬಂದು
ಗಟ್ಟಿ ಹಿಡ್ಕ.
ಹ್ಮ್ ನೀನು ಊಟ ಮಾಡೋದಿಲ್ಲ?
ಹ್ಮ್.
ಎಂತಕ್ಕೆ?
ಅಲ್ಲಿ ಆನೆ ಗೊತ್ತೆ.
ಊಟ ಮಾಡೋದಿಲ್ಲ ಅಂದೆ, ಎಂತಕ್ಕೆ ಶರಣ್ ಬಂಗರು?
ಹ್ಮ್. ಅಲ್ಲಿ ಅಲ್ಲಿ ತಿನ್ನಿ ತಿನ್ನಿ.
ಓ, ಭಾಳ ತಿಂಡಿ ತಿಂದಿದ್ದೆ, ಬಿಸ್ಕೆಟ್ ತಿಂದಲ್ಲ ಈಗ.
ಮತ್ತೆ.
ಈಗ ಮತ್ತೆ ಊಟಕ್ಕೆ ತಡ ಅದೇ. ಅಲ್ಲಿ ಹೋಗಿ ಫಸ್ಟ್ ಶಾಮಿಗೆ ಹೋಮಲ ಮಾಡ್ಕೊಂಡು ಕಲಿತಂಗ ಹಸು ಆಗ್ತದೆ. ಹಾ.
ನಾನು ಒಬ್ಬ
ಸಿಟ್ಟು.
ನಾವೀಗ ಕುಂದಾಪುರ ದಾಟಿ ಬಂದಿದ್ದೀವಿ. ಒಂದು ಐದಾರು ಕಿಲೋಮೀಟ್ರ್ ದಾಟಿದ ಮೇಲೆ ಆನೆಗುಡ್ಡೆ ಶ್ರೀ ವಿನಾಯಕ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಈ ಕಡೆಯವ್ರಿಗೆ ಗೊತ್ತಿರ್ಬೋದು, ಈ ಟೆಂಪಲಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ. ನಾವು ಮಧ್ಯಾಹ್ನದ ಊಟ ದೇವರ ದರ್ಶನ ಮಾಡಿ ಮಧ್ಯಾಹ್ನದ ಊಟ ಇಲ್ಲೇ ಮುಗಿಸ್ಕೊಂಡು ಹೋಗೋಣ ಅಂತ ದೇವಸ್ಥಾನದ ಕಡೆಗೆ ಹೊರಡ್ತಾ ಇದ್ದೀವಿ.
ಇದೇ ಆನೆಗುಡ್ಡೆ ಇದೆಂತದು?
ವಿನಾಯಕ ದೇವಸ್ಥಾನ, ಆನೆಗುಂಡೆ
ಆನೆಗುಡ್ಡೆ ಶ್ಯಾಮ
ಸುಮುಖ ಜನರಲ್ ಸ್ಟೋರ್ ಅಲ್ಲಿ, ಸುಮುಖ ಜನರಲ್ ಸ್ಟೋರ್.
ಹೆಸರಿಟ್ಟಾರೆ.
ಹ್ಮ್.
ಹ್ಮ್.
ಆನೆಗುಡ್ಡೆಯಲ್ಲಿ ಆತ ಶಮನ ಬರ್ತಿದೆ.
ನಾವೀಗ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿದ್ದೀವಿ. ಈಗ ದೇವರ ದರ್ಶನ ಮಾಡಿ ಹಾಗೆ ಪ್ರಸಾದ ತಗೊಂಡು ಮತ್ತೆ ಮುಂದಿನ ಪ್ರಯಾಣ ಶುರು ಮಾಡಬೇಕು. ನಾನು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ಸರಿಯಾಗಿ ವಿಡಿಯೋಸನ್ನು ಮಾಡೋಕ್ಕಾಗಿರಲಿಲ್ಲ. ದೇವಸ್ಥಾನದ ಒಳಗಡೆ ಎಲ್ಲ ವಿಡಿಯೋ ಅಲೋ ಇಲ್ಲ, ಎಲ್ಲ ಕಡೆನೂ ಆ ಥರ ಅಲೋ ಇರಲ್ಲ, ಗೊತ್ತಿರತ್ತೆ ನಿಮಗೆ. ಹಿಂದ್ಗಡೆಯಿಂದ ಇವರೆಲ್ಲರೂ ನಡ್ಕೊಂಡು ಬರ್ತಾ ಇದ್ದಾರೆ. ಇವ್ನು ನೋಡಿ ಅಜ್ಜ ಅಜ್ಜಿ ಜೊತೆಗೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಮತ್ತು ಇವಾಗ ನಾನು ಊಟ ಎಲ್ಲ ಮುಗಿಸಿದ ಮೇಲೆ ಒಂದು ಸಲ ಸುತ್ತಲೂ ಹೇಗಿದೆ ಇಲ್ಲಿ ವಾತಾವರಣ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಕೂಡ ತುಂಬ ಚೆನ್ನಾಗಿದೆ, ತುಂಬ ಜನ ಬರ್ತಾರೆ ಇಲ್ಲಿ. ತುಂಬ ಫೇಮಸ್ ಟೆಂಪಲ್ ಕೂಡ.
ಏ ದೊಡ್ಡ ಬಸ್ ಬಂತು. ಎಂತ ಪುಟ್ಟ ನಾನು ಯಾವ ಸಂಗಡಿ ಹೋಗಿತ್ತಿ.
ಹೇಳು. ದೊಡ್ಡಕ್ಕೆ ದೊಡ್ಡಕ್ಕೆ. ಹಾಂ ಹಾಂ, ಈಗ ಈಗ ಹೇಳು, ಈಗ ಹೇಳು, ಈಗ.
ನಾವು ಸಂಗಡಿ ಹೋಗಿತ್ತಿ, ಅಂಗಡಿಗೆ ಹೋಗಿತ್ತಿ ನಾನು.
ಈಗ ಮೂಗಲ್ ಬೆರಳು ಹಾಕ್ಬೇಡ. ಹಾಂ, ಈಗ ನಾವು ಆನೆಗುಡ್ಡೆಯಲ್ಲಿ ಇದ್ರು.
ಇಲ್ಲಿ ಆನೆ ಗುದ್ದಿದ್ದು.
ಹ್ಞೂ, ಹಾಯ್ ಮಾಡು, ಹಾಯ್ ಮಾಡು. ಹೆಂಗೆ ಹಾಯ್.
ಹ್ಞೂ
ಬಾಯ್ ಬಾಯ್ ಬಾಯ್.
ಊಟ ಮುಗಿಸಿ ಒಂದು ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಇವನಿಗೆ ಸ್ವಲ್ಪ ಮಲ್ಕೊಳ್ಬೋದು ಅಂತ ಅಂದ್ಕೊಂಡ್ರೆ ಇವನು ಮಲಗೋ ಥರ ಕಾಣಿಸ್ತಾ ಇಲ್ಲ.
ಹ್ಮ್ ಕುಡಿ.
ಕುಡಿಸು ಕುಡಿಸು, ಅವನ ಕೈ ಸರಿ ಆಗ್ತದೆ, ಮತ್ತೆ ಅಜ್ಜಿಗೆ ಕುಡಿಸು.
ಹ್ಮ್ ಅದೇ ಅದೇ ಸರಿ, ಅದೇ ಒಂಚೂರು ಕುಡಿಯ. ತಣ್ಣದೆ ಮರಿ ಅದು. ಹ್ಮ್ ಸಾಕು, ಹಾ ಸಾಕು.
ಬಿಸಿ. ನಾನು ಕುಡಿಯಿಲ್ಲ, ಬೈಗೆ ತಾತು.
ಸಾಕೋದು, ಚಾ ಟೀ ಕುಡಿಬೇಕು, ಜಾಸ್ತಿ ಕುಡೋಕಿಲ್ಲ.
ಅಲ್ಲ, ಬೈಗೆ ಅತ್ತಿ ತಾತು.
ಸೂಪರ್ ಇದೆಯಾ?
ಹ್ಮ್, ಸ್ವಲ್ಪ ರೀತಿ ಸಾಕು.
ಸಾಕು. ಹಾ, ನೀ ಹಂಗೆಲ್ಲ ಮಾಡಬೇಡ, ಬೀಳು.
ಇಲ್ಲಿಂದ.
ಏ ಹಿಂದೆ ಬೀಳುತ್ತೆ ಈಗ ನೀನು, ಗ್ಯಾರಂಟಿ ಬೀಳುತ್ತೆ ಈಗ ಹಿಂದೆ ಮಡ್ಚಿದ್ರೆ.
ಹ್ಞೂ, ಹಂಗೆ ಇಡು,
ಅಜ್ಜಿ ಕಾಲ್ ಮೇಲೆ ರೊಟ್ಟಿ ಹೊಡಿವೆ.
ಇದು ಹಂಗೆ ಇಡೋದಲ್ಲ.
ಆ
ಇದು
ಅಲ್ಲೆಲ್ಲರೂ ಹೋಗ್ಬೇಕಾರೆ ತಕ್ರೆ.
ಅಲ್ಲೆಲ್ಲ ಹೋಗ್ಬೇಕು ಹಂಗೆ. ಹಾಂ ಹಾಂ,
ಆನೆಗುಡ್ಡೆ ಟೆಂಪಲಿಂದ ಹೊರಟು ಒಂದು ಅರ್ಧ ಗಂಟೆ ಆಗ್ತಾ ಬಂತು, ಇನ್ನೂ ಹೋಗ್ತಾನೇ ಇದ್ದೀವಿ. ಇಲ್ಲಿ ಸ್ವಲ್ಪ ಎರಡು ಮೂರು ರಸ್ತೆ ಇದೆ, ಸರಿಯಾಗಿ ನೋಡ್ಕೊಂಡು ಹೋಗಬೇಕು. ಬೋರ್ಡ್ ಹಾಕಿದ್ದಾರೆ ಎಲ್ಲ ಕಡೆನೂ. ನಾವು ಕುಂದಾಪುರದಿಂದ ಬಂದಿದ್ದು, ಸಾರಿ ಕುಮಟಾದಿಂದ ಕುಂದಾಪುರ ಮಾರ್ಗವಾಗಿ ಬಂದಿದ್ದು. ಈಗ ಆಗುಂಬೆ ಘಟ್ಟವನ್ನು ಹತ್ತಿ ಶೃಂಗೇರಿಗೆ ಹೋಗಬೇಕು.
ಈ ಸಲ ಕಾಂಗ್ರೆಸ್ಗೆ ಕೊಟ್ಟರು.
ವಿಂಡೋ ಓಪನ್ ಮಾಡ, ತೆಗೆದು
ಹಾಂ, ವಿಂಡೋ ಓಪನ್ ಮಾಡ್ಕೊಳ್ಳುವ. ಈಗ ಈ ರೋಡೆಲ್ಲ ತಂಪೆ.
ತೆಗೆ, ಕೆಳಗೆ ಮಾಡಲ್ಲಿ.
One, two, three, four, five, six,
ಹಾ, ಬಟನ್ ಅಡ್ಚು.
ಈಗ ಮಾಡಕ್ಕಾಯ್ತು
seven.
ಮ್ಯಾನ್ ಮುಖ ಅಲ್ಲ, ಕೆಳ ಮುಖ ಅಡ್ಚು.
ಬಟ್ಟೆ ತೆಗೆದು ಮಾಡ.
One, one, two, three, four, five, six, seven, eight,
ಯಾವ್ದು ಅದಲ್ಲ, ಅದೇ ಕೆಳ ಮುಖ ಮಾಡಿ, ಅದು ಅಡ್ಚೆ, ಬಟನ್ ಅಡ್ಚೆ.
ಇಲ್ಲ ಹಿಂಗೆ.
nine, nine, ten.
ಹಾ.
ಹಾಂ.
Mm.
ಪಾಪ ಕೂತದೆ ನಂಗೆ.
One, two,
ನಾವು ಹೋಗ್ತಾನೇ ಇದ್ದೀವಿ, ಘಾಟ್ ಸೆಕ್ಷನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹಾಗೆ ಫ್ರೆಂಡ್ಸ್, ನಾನು ಒಂದು ನಾಲ್ಕೈದು ವರ್ಷ ವರ್ಷನೇ ಆಯಿತು ವಿಡಿಯೋನ ಸ್ಟಾಪ್ ಮಾಡಿ. ಬಟ್ ನನ್ನ ಚಾನೆಲಲ್ಲಿ ಸಬ್ಸ್ಕ್ರೈಬರ್ ಕೌಂಟು ಸ್ವಲ್ಪ ಪ್ರಮಾಣದಲ್ಲಾದರೂ ಸ್ವಲ್ಪ ಜಾಸ್ತಿ ಆಗ್ತಾನೆ ಇತ್ತು. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದುಕೊಂಡು ಈಗ ಆಲ್ರೆಡಿ ಒನ್ ಇಯರ್ ಆಯಿತು. ಈ ವಿಡಿಯೋ ಕೂಡ ಸಿಕ್ಸ್ ಮಂತ್ ಬ್ಯಾಕ್ ನಾನು ರೆಕಾರ್ಡ್ ಮಾಡಿಟ್ಟಿದ್ದು, ಈಗ ವಾಯ್ಸ್ ಓವರ್ ಕೊಟ್ಟು ಪಬ್ಲಿಷ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಹಾಗೆ ಯಾವುದೋ ಒಂದು ಸಿಲ್ಲಿ ರೀಸನ್ಗೋಸ್ಕರ ವೀಡಿಯೋ ಸ್ಟಾಪ್ ಮಾಡಿದ್ದು, ಆಮೇಲೆ ಸ್ಟಾಪ್ ಆಗೇ ಹೋಯಿತು. ಲೈಫಲ್ಲಿ ಬೇರೆ ಬೇರೆ ಏನೇನೇನೋ ಅಪ್ಡೇಟ್ಸ್ಗಳು ನಡೀತಾ ಹೋಯಿತು. ಏನೆಲ್ಲ ಆಯಿತು, ಹೇಗೆಲ್ಲ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ಡೀಟೇಲಾಗಿ ಟೈಮ್ ಬಂದವಾಗ ಹೇಳ್ತಾ ಹೋಗ್ತೀನಿ.
ಅರೆ ನಾನು ಹೋಗಿ ನಾನು ಬಿಡ್ಲಿಲ್ಲ.
ಮತ್ ನಾವಾಗ ಹೇಳಿದಂತದ.
ಗಾಗಲ್ ಟೊಪ್ಪಿ ನೋಡುದು. ಇದೆ ಇಲ್ಲಿ ಸರ್ ಇಲ್ಲಿ.
ಇದೇ ಆಗುಂಬೆ ಇದು ಅಲ್ಲ,
ಆ, ಇದೆ ಇದು ಸನ್ಸೆಟ್ ಪಾಯಿಂಟ್.
ಇಲ್ಲಿ ನಿಲ್ಸೋದಲ್ಲೇ ನಿಲ್ಸ್ಬೇಕು, ಇಲ್ಲೆಲ್ಲರೂ ನಿಲ್ಸ್. ಹಾ ಅದೇ ಇಲ್ಲೇ ಅಲ್ಲಿ ಹೋಗಿ ಫೋಟೋ ತೆಕ್ಕೊಳ್ಳೋದು. ಅಲ್ಲಿ ನೋಡು ಮ್ಯಾನ್ ತುದಿಗೆಲ್ಲ ಕೂತ್ಕೊ ಫೋಟೋ ತೆಗಿಬೋದು ಬೇಕೆ.
ಇದು ಸೂರ್ಯ ಅಂದ್ರೆ ಸೂರ್ಯಾಸ್ತ ನೋಡುದು ಇದು.
ಹ್ಮ್, ಸೂರ್ಯಾಸ್ತಮಾನ ವೀಕ್ಷಣೆ.
ಹಾ ಅದೇ
ಪ್ರೇಮ ಸಂಜಯ
ಹಾಡು.
ಹಾಡು.
ಇದು ಕೆಳಗೆ ಬಸ್.
ಫ್ರೆಂಡ್ಸ್, ಈಗ ನಾವು ಆಗುಂಬೆ ಸನ್ಸೆಟ್ ವ್ಯೂ ಪಾಯಿಂಟಲ್ಲಿದ್ದೀವಿ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಹೋಗಿರೋ ಟೈಮ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಮಧ್ಯಾಹ್ನ ಬಿಸಿಲಲ್ಲಿ ಹೋದರೆ ಮಾತ್ರ ಸ್ವಲ್ಪ ಚೆನ್ನಾಗಿರಲ್ಲ ಅಷ್ಟು. ಈಗ ನಾವು ನಾಲ್ಕು ನಾಲ್ಕು ನಾಲ್ಕೂವರೆ ಆಗಿದೆ. ತುಂಬ ಅಂದರೆ ವಾತಾವರಣನೂ ಕೋಲ್ಡ್ ಇತ್ತು. ನಾವು ನವೆಂಬರಲ್ಲಿ ಹೋಗಿದ್ದಲ್ವ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಜನ ಇಲ್ಲಿ ಮೇಲ್ಗಡೆ ಎಲ್ಲ ಕೂತ್ಕೊಂಡು ಫೋಟೋ ತೆಗಿತಾ ಇದ್ದಾರೆ. ಹಾಗೆ ಸನ್ಸೆಟ್ ವ್ಯೂ ಪಾಯಿಂಟ್ ನೋಡಿಕೊಂಡು ಮತ್ತೆ ಬರ್ತಾ ಇದ್ದೀವಿ. ಇಲ್ಲಿ ಪೈನಾಪಲ್ ಕಾಣಿಸ್ತು ನಮಗೆ, ತಿನ್ಕೊಂಡು ಹೋಗೋಣ ಅಂತ ತಿಂದ್ಕೊಂಡು ಮತ್ತೆ ಹೊರಟ್ವಿ. ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಹೋಗಬೇಕು ಶೃಂಗೇರಿಗೆ ರೀಚ್ ಆಗೋದಕ್ಕೆ. ಅಷ್ಟು ಹೋದರೆ ಆಯಿತು. ಈಗ ನಾವು ಶೃಂಗೇರಿಗೆ ಎಂಟ್ರಿ ಆಗಿದ್ದೀವಿ. ಇನ್ನೂ ದೇವಸ್ಥಾನದ ಹತ್ತಿರ ಬರಲಿಲ್ಲ, ತುಂಬ ದೂರದಲ್ಲಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು, ಗೋಪುರ ಕಾಣಿಸ್ತಾ ಇದೆ. ಫಸ್ಟು ಎಲ್ಲಾದರೂ ರೂಮ್ ಮಾಡ್ಕೊಳ್ಬೇಕು. ರೂಮ್ ಮಾಡಿಕೊಂಡು ಲಗೇಜನ್ನೆಲ್ಲ ಇಟ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ವಿಚಾರಿಸ್ಕೊಂಡು ಬರಬೇಕು. ಅಂದರೆ ನಾಳೆ ಎಷ್ಟೊತ್ತಿಗೆ ಬರಬೇಕು ಅನ್ನೋದನ್ನೆಲ್ಲ. ಹಾಗೆ ರೂಮ್ ಕೂಡ ಸಿಕ್ತು ನಮಗೆ. ನಾವು ಎರಡು ರೂಮ್ ತಗೊಂಡಿದ್ದೀವಿ. ನಮ್ಮ ಅತ್ತೆ ಮಾವ ಒಂದು ರೂಮ್ನಲ್ಲಿ ಇರ್ತಾರೆ, ನಾವು ಮೂರು ಜನ ಒಂದು ರೂಮಲ್ಲಿ. ರೂಮ್ ಪರವಾಗಿಲ್ಲ, ಚೆನ್ನಾಗಿದೆ. ತೋರಿಸ್ಬಿಡ್ತೀನಿ ನಿಮ್ಗೊಂದ್ಸಲ ರೂಮ್ ಹೇಗಿದೆ ಅಂತ. ಹಾಲು, ಒಂದು ಟಿ ವಿ, ಹಾಗೆ ಈ ಕಡೆ ಎರಡು ಚೇರ್ ಕೊಟ್ಟಿದ್ದಾರೆ, ಒಂದು ವಿಂಡೋ ಇದೆ ಅಷ್ಟೇ, ಒಂದು ಬಾತ್ರೂಮು ಮತ್ತು ಕಬೋರ್ಡ್ಸ್ ಎಲ್ಲ ಇದೆ.
ಪರವಾಗಿಲ್ಲ, ಒನ್ ನೈಟ್ ಸ್ಟೇ ಮಾಡೋದಕ್ಕೆ ಆರಾಮಾಗಿದೆ, ಚೆನ್ನಾಗಿದೆ. ಹಾಗೆ ಬಾತ್ರೂಮು ತೋರಿಸ್ಬಿಡ್ತೀನಿ ರೀ. ಹೊರಗಡೆ ನೋಡಿ, ಈ ಥರ ಕಾರಿಡಾರ್ ಇದೆ, ಚೆನ್ನಾಗಿದೆ. ಸ್ವಲ್ಪ ಓಡಾಡೋದಕ್ಕೆ, ನನ್ನ ಮಗನಿಗೆ ಸ್ವಲ್ಪ ಆಟ ಆಡೋದಕ್ಕೆಲ್ಲ ಈಸಿಯಾಗಿದೆ, ಈ ಕಡೆಯಿಂದ ಆ ಕಡೆ ರೂಮಿಗೆ ಹೋಗೋದಕ್ಕೆಲ್ಲ. ಹಾಗೆ ಬಾತ್ರೂಮ್ ನೋಡಿ, ಬಾತ್ರೂಮು ಕೂಡ ಸಿಂಪಲಾಗಿ ಎಷ್ಟು ಬೇಕೋ ಅಷ್ಟೇ ಚೆನ್ನಾಗಿದೆ. ಪರವಾಗಿಲ್ಲ, ಚೆನ್ನಾಗಿದೆ. ಒನ್ ನೈಟ್ ಸ್ಟೇ ಆಗೋದಕ್ಕೆ ಸಾಕಲ್ವಾ, ಜಾಸ್ತಿನೇ. ಇನ್ನು ದೇವಸ್ಥಾನದ ಹತ್ರ ಎಲ್ಲ ಒಳ್ಳೆ ರೂಮ್ ಕ ಸಿಗೋದು ಕೂಡ ಕಷ್ಟ. ಆದರೆ ಶೃಂಗೇರಿ ಅಷ್ಟು ರಶ್ ಇರಲಿಲ್ಲ ನಾವು ಬಂದವಾಗ. ನಾವೀಗ ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನೋಡಿ, ದೇವಸ್ಥಾನದ ಗೋಪುರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಿದು ಶೃಂಗೇರಿಗೆ ಸೆಕೆಂಡ್ ಟೈಮ್ ಬರ್ತಾ ಇರೋದು. ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟರೆ ಪ್ರಾಂಗಣ ತುಂಬ ದೊಡ್ಡದಾಗಿ ವಿಶಾಲವಾಗಿ ಚೆನ್ನಾಗಿದೆ. ಎಲ್ಲಿ ಬೇಕಾದರೂ ಕುತ್ಕೊಳ್ಬೋದು, ಓಡಾಡ್ಬೋದು, ಆರಾಮಾಗಿರ್ಬೋದು. ಹಾಗೆ ಇದು ನೋಡಿ, ಇದು ದೇವಸ್ಥಾನ. ಈ ಕಡೆ ಬಂದರೆ ಅಕ್ಷರಾಭ್ಯಾಸ ಮಂಟಪ, ಬೇರೆ ಬೇರೆ ಕೆಲಸಗಳಿಗೆ ಬೇರೆ ಬೇರೆ ಮಂಟಪಗಳಿವೆ. ಹಾಗೆ ಕೆಳಗಡೆ ನಿಮಗೆ ತುಂಗಾ ನದಿ ಹತ್ರ ಹೋಗೋದಕ್ಕೂ ಆಗತ್ತೆ. ನಾನು ತೋರಿಸ್ತೀನಿ ನಾವು ಅಲ್ಲೆಲ್ಲ ಹೋಗಿದ್ದನ್ನು. ಪಕ್ಕದಲ್ಲಿ ಶಂಕರಾಚಾರ್ಯರು ಕ ಕಟ್ಟಿದಂತಹ ಒಂದು ಹಳೆ ದೇವಸ್ಥಾನ, ಗಣೇಶನ ದೇವಸ್ಥಾನ, ಬೇರೆ ಬೇರೆ ದೇವಸ್ಥಾನಗಳಿವೆ ಇಲ್ಲಿ. ನಾನು ಕೆಲವೊಂದು ಕಡೆ ವಿಡಿಯೋನ ಹಾಗೆ ರಾ ಆಗಿ ಇಟ್ಟಿದ್ದೀನಿ, ತುಂಬ ವಾಯ್ಸ್ ಓವರ್ ಕೊಟ್ಟರೂ ಕೂಡ ಚೆನ್ನಾಗಿರಲ್ಲ ಅಂತ.
ಅಪ್ಪ ಇದು ಹಿಡ್ಕೊಂಡು
ಸ್ವಲ್ಪ ಕೊಡಿ ಮಂಡಾಳ ಸ್ವಲ್ಪ ಕೊಡಿ. ಅವು ಅಕ್ಕಿ ಇದಕ್ಕೆ ಬರಲ್ಲ. ಇಲ್ಲಿ ಎಲ್ಲಿ ಅಲ್ಲಿಂದನೇ ತರಬೇಕಾಯ್ತಲ್ಲ.
ಹೌದು, ಹೊರಗಡೆ.
ಹಾ, ನಾವ್ ಇಲ್ಲೇ ಇರುತ್ತ ಅಂತ ಅನ್ಕೊಂಡ್ವಿ.
ಹಾಕಿ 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 ಅತ್ಲಾಗ ಹಾಕು ಮಗ, ದೂರ ದೂರ ಹಾಕು, ಮುಂದೆ ಬರ್ತದ ಅದ್ ಕಡೆಗೆ. ವಾವ್, ಎಷ್ಟು ಬಂತು ನೋಡು. ಒಂದೇ ಸಲ ಹಾಕ್ಬೇಡಿ, ರಾಶಿ ಬಂದ್ಬಿಡ್ತದೆ ಒಂದೇ ಸಲ. ಯಾರು ತರಲಾಗೋದು. ಹಿಂಗೆ ಇಲ್ಲಿ ಬೀರ್ಬೇಡ.
ಇಲ್ಲ, ಅದು ವಾಪಸ್ ಬರುದು ಅದು. ಆ, ಅದು ವೇವ್ ವೇವ್ ಕಡೆ ಬರ್ತದೆ.
ಹಾ, ಅದು ಇದು ಮಾಡ್ತದಲ್ಲ.
ಅವ್ರು.
ಇಲ್ಲ ಇಲ್ಲ ಶಮ, ಅವ್ರು ಬರುದು
ಇದನ್ನು ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ಮಂಡಕ್ಕಿ ತೊಗೊಂಡೋಗಿದ್ದೀವಿ, ಅಲ್ಲಿ ಹೊರಗಡೆ ಸಿಗತ್ತೆ, ಅದನ್ನು ಹಾಕ್ತಾ ಇದ್ರೆ ಕಣ್ಣುಗಳು ಆಹಾ.
ಇದು ಹಿಂಗೆ ಇದು ಮಾಡ್ಬಿಡ್ಲೆ.
ನನ್ನ ಮಗ ಅಂತೂ ತುಂಬ ಖುಷಿ ಪಟ್ಬಿಟ್ಟ.
ಹಂಗೆ ನೋಡಿ, ಇಲ್ಲ ಏನು ಮಾಡ ಹಾ ಏನು ಮಾಡ
ಇಲ್ಲಿ ನೋಡಿ, ಇಲ್ಲಿ ವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ಅಲ್ಲಿ ದೂರದಲ್ಲಿ ನೋಡಿ ಬೆಳ್ಳಕ್ಕಿಗಳು ಒಂದೇ ಕಡೆ ಸೇರಿಕೊಂಡು ಕೂತ್ಕೊಂಡಿವೆ. ನಮ್ಮ ಮಾವ ಮಾತ್ರ ಮೇಲ್ಗಡೆನೆ ನಿಂತ್ಕೊಂಡಿದ್ದಾರೆ. ಒಂದ್ಸಲ ಸುತ್ತಲಿನ ವಾತಾವರಣ ನೋಡಿದ್ರೆ ತುಂಬ ಪ್ರಶಾಂತವಾಗಿತ್ತು,
ಅದೆಲ್ಲೋ ಒಂದು ದೇವಸ್ಥಾನ ಇದೆ, ಎಂತ ಮಂಟಪನ ದೇವಸ್ಥಾನ, ನರಸಿಂಹವನ ಅಂತದು ಅಲ್ಲಿ ಕಾಣೋದು.
ಚೆನ್ನಾಗಿತ್ತು ಒಟ್ಟಿನಲ್ಲಿ.
ಹಾ.
ಒಂದು ಹಾ.
ಹಾಗೆ ಈ ಕಡೆ ಒಂದು ಬ್ರಿಡ್ಜ್ ಕೂಡ ಇದೆ. ಆ ಬ್ರಿಡ್ಜ್ ಮೇಲೆ ಬಂದು ನಿಂತ್ಕೊಂಡು ನಾನು ಶೂಟ್ ಮಾಡಿದ್ದು.
ಹಾ.
ಇದೆಲ್ಲ ತುಂಬ ಚೆನ್ನಾಗಿತ್ತು.
ಅಲ್ಲಿ ಬದಿರ್ತಾರೆ.
ಹಾಗೆ ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದ್ವಿ.
ಹ್ಮ್. ಅಲ್ಲ, ನಿಂತ್ರೆ ಹೋಗುವಾಗ ಬರುವಾಗ ಜನ ತೊಂದರೆ ಆಗ್ತದೆ, ರಶ್ ರಶ್ ಎಲ್ಲ ಅದು.
ಫ್ರೆಂಡ್ಸ್, ಹಾಗೆ ನಾವು ದೇವಸ್ಥಾನದಲ್ಲೇ ರಾತ್ರಿ ಊಟ ಎಲ್ಲ ಮುಗಿಸಿ ರೂಮಿಗೆ ಬಂದು ಮಲಗಿ ಬೆಳಗ್ಗೆ ಆಯಿತು. ಈಗ ಈಗೇನು ಫ್ರೆಶ್ ಅಪ್ ಆಗಿ ಹೊರಡಬೇಕು. ಹಾಗೆ ಫ್ರೆಶ್ ಅಪ್ ಆಗಿ ತಿಂಡಿಯೆಲ್ಲ ಮುಗಿಸ್ಕೊಂಡೇ ಬಂದಿದ್ದೀವಿ ನಾವು. ಯಾಕಂದರೆ ಅಕ್ಷರಾಭ್ಯಾಸ ಮುಗಿಯೋಕೆ ಎಷ್ಟು ಹೊತ್ತಾಗತ್ತೆ ಅಂತ ಗೊತ್ತಿರಲಿಲ್ಲ. ದೇವಸ್ಥಾನಕ್ಕೆ ಬಂದು ಮುಟ್ಟಿದ್ದೀವಿ, ಎಂಟು ಎಂಟೂವರೆ ಆಗಿದೆ ಈಗ ಟೈಮು. ನೈನ್ ತರ್ಟಿ ಅಷ್ಟೊತ್ತಿಗೆ ಶುರು ಮಾಡ್ತಾರೆ ಅಂದ್ಕೊಳ್ತೀನಿ, ನೈನ್ ಓ ಕ್ಲಾಕಿಗೆ ಶುರು ಮಾಡ್ತಾರೆ. ಇಲ್ಲಿ ಬೆಳಿಗ್ಗೆ ಕೂಡ ತುಂಬ ಚೆನ್ನಾಗಿತ್ತು ವ್ಯೂ. ಹಾಗೆ ನೈನ್ ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದರು.
ವಿಡಿಯೋ ಆಗ್ತದೆ ಕಡೆಗೆ ಕಡೆಗೆ ಇದು ಇದು ಒತ್ತಾರೆ. ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಕೃಪಾಕಟಾಕ್ಷ.
ಹಾಗೆ ಇಲ್ಲಿ ಅಕ್ಷರಾಭ್ಯಾಸ ಸ್ಟಾರ್ಟ್ ಆಗಿದೆ. ಎಲ್ಲರನ್ನೂ ಈ ಥರ ಕೂಡಿಸಿದ್ದಾರೆ. ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಎಲ್ಲ ಮಂತ್ರಗಳನ್ನು ಹೇಳ್ಕೊಡ್ತಾರೆ. ಹಾಗೆ ಕೆಲವೊಂದು ವಿಡಿಯೋನ ನಾನು ಹಾಗೆ ಇಟ್ಟಿದ್ದೀನಿ, ಅಲ್ಲಿ ಯಾವ ಥರ ಮಂತ್ರಗಳನ್ನ ಹೇಳ್ಕೊಡ್ತಾರೆ ಅಂತ. ಇಲ್ಲಿ ಅಕ್ಕಿ ಹಾಕಿರೋ ಹರಿವಾಣದಲ್ಲಿ ಅರಿಶಿನ ಕೊಂಬಿಂದ ಬರಿಸ್ತಾರೆ. ಅಮ್ಮನ ಹತ್ರ ಈ ಹರಿವಾಣದಲ್ಲಿ ಬರಿಸ್ತಾರೆ, ಆಮೇಲೆ ಅಪ್ಪನ ಹತ್ರ ಪಾಟಿ ಮೇಲೆ ಬರಿಸ್ತಾರೆ. ತುಂಬ ಚೆನ್ನಾಗಿದೆ ರಿಚುವಲ್ಸ್ ಎಲ್ಲ. ಹಾಗೆ ಇವನು ಕೂಡ ಎಂಜಾಯ್ ಮಾಡ್ತಾ ಇದ್ದ.
ಹಾಂ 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 ಇಲ್ಲಡ ಇಲ್ಲಿ.
ಒಳಗೆ ಅರಿಶಿನದ ಕೊಂಬನ್ನು ಇಟ್ಟು ತಟ್ಟೆಯನ್ನು ಕೆಳಗೆ ಇಟ್ಕೊಳ್ಳಿ. ಮಗುವನ್ನ ತಂದೆ ತೊಡೆ ಮೇಲೆ ಕೂರಿಸ್ಕೊಂಡು ಸ್ಲೇಟ್ ತಗೊಳ್ಳಿ. ಸ್ಲೇಟಲ್ಲಿ ಬರೆಸಿ ಶ್ರೀ ಗಣೇಶಾಯ ನಮಃ, ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ ಬರೆಸಿ. ಶ್ರೀ ಸರಸ್ವತ್ಯೈ ನಮಃ.
ಹಾಗೆ ಇಲ್ಲಿ ಕೆಲವೊಬ್ಬರು ತುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಬಂದಿದ್ದರು. ಅವರೆಲ್ಲ ಸ್ವಲ್ಪ ಹಠ ಮಾಡ್ತಾಯಿದ್ರು, ದೊಡ್ಡದಾಗಿ ಕೂಗ್ತಾಯಿದ್ರು. ಅದಕ್ಕೆ ನಾನು ಸ್ವಲ್ಪ ವಾಯ್ಸನ್ನು ತೆಗೆದುಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಸ್ವಲ್ಪ ಅಷ್ಟೇ. ತುಂಬ ಗಲಾಟೆ ಅಂತ ಕೂಡ ಅನಿಸ್ತಾ ಇತ್ತು. ಅಟ್ ಎ ಟೈಮ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮೆಂಬರ್ಸ್ಗೆ ಕೂಡಿಸ್ಬಿಟ್ಟು ಮಾಡಿಸ್ತಾರೆ. ನಾವು ಬೆಳಿಗ್ಗೆ ಬಂದ ತಕ್ಷಣ ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ದು ಚೀಟಿ ಮಾಡಿಸಿ ಇಲ್ಲಿಗೆ ಬಂದರಾಯಿತು. ಈಗ ಅ ಆ ಇ ಈ ಬರೆಸೋದಕ್ಕೆ ಹೇಳ್ತಾ ಇದ್ದಾರೆ. ನಾನು ಕೂಡ ಕೈ ಹಿಡ್ಕೊಂಡೆ. ಇಷ್ಟೊತ್ತಿಗಾಗಲೇ ಸುಮುಖ್ಗೆ ಸ್ವಲ್ಪ ಬೇಜಾರು ಕೂಡ ಬಂದು ಬರ್ತಾಯಿತ್ತು. ಅಂದರೆ ತುಂಬ ಒಂದು ಅರ್ಧ ಗಂಟೆಯಿಂದ ಕೂತ್ಕೊಂಡು ಬೇಜಾರಾಗ್ತಾಯಿತ್ತು ಅವನಿಗೆ. ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಬರಿತಾ ಇದ್ದಾನೆ.
ಅಕ್ಷರಾಭ್ಯಾಸ ಇಲ್ಲಿ ಮುಗಿದ ಮೇಲೆ ನಾವು ದೇವರಿಗೆ ಹಣ್ಣುಕಾಯಿ ಸಮರ್ಪಣೆ ಮಾಡಿ ದೇವರ ದರ್ಶನ ಮಾಡಿ ಹೊರಡಬೇಕು. ಮೊದಲು ಅಕ್ಷರಾಭ್ಯಾಸ ಏನು ಇದಿದೆ, ರಿಚುವಲ್ ಏನಿದೆ ಅದನ್ನು ಮುಗಿಸ್ಕೊಂಡು ಆಮೇಲೆ ದೇವರ ದರ್ಶನಕ್ಕೆ ಹೋಗಬೇಕು. ಇಲ್ಲಿ ಅಂತೂ ಶೃಂಗೇರಿಯಲ್ಲಿ ಅಕ್ಷರಾಭ್ಯಾಸ ತುಂಬ ಚೆನ್ನಾಗಿ ಆಯಿತು. ಸುಮು ಕೂಡ ಪಂಚೆ ಎಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ರೆಡಿಯಾಗಿದ್ದ.
ಹ್ಮ್.
ಕೈ ಮುಗಿ, ಇಲ್ಲ ನೋಡು. ಇದೇ ಅಕ್ಷರಾಭ್ಯಾಸ ಮಂಟಪ. ಇದು ದೇವಸ್ಥಾನದ ಎದುರುಗಡೆನೇ ಇದೆ. ನಾವು ಚೀಟಿ ಎಲ್ಲ ಮಾಡಿಸಿ ಬೆಳಿಗ್ಗೆ ಇಲ್ಲಿ ಬಂದು ನಿಂತ್ಕೊಂಡ್ರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಓಪನ್ ಮಾಡಿ ಎಲ್ಲರನ್ನೂ ಕರೆದು ಕೂರಿಸ್ಬಿಟ್ಟು ಅಕ್ಷರಾಭ್ಯಾಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಸ್ತಾರೆ. ಬೆಳಿಗ್ಗೆ ಇನ್ನೊಂದು ಸಲ ನಾವು ನದಿ ಹತ್ರ ಬಂದಿದ್ದೀವಿ.
ನೀನು ತಕ ಹ್ಮ್ ತಕ ಅಲ್ಲೇ ಹೊತ್ತಾಕ ಅಲ್ಲೇ ಹಾಕ್ತದ.
ಹಾಂ,
ಸರಿ, ಪಕ್ಕ ನುಂಗಿ ಇದೆಯಲ್ಲ ನೀವು ಹಂಗೆ ನುಂಗಿ ಹಂಗೆ ಮಾಡ್ಬೇಡ, ಕಾಲು ಹಂಗೆ ಮಾಡೋಕಿಲ್ವ?
ನೀ ರಾಶಿ ಇತ್ಲ ಹಾಕ್ಬೇಡ,
ಇಲ್ಲ ಇಲ್ಲ ನೋಡಿ, ಇಲ್ಲ ಇಲ್ಲ ನೋಡಿ, ಅಲ್ಲೇ ಹಾಕ. ಹ್ಞೂ ಹ್ಞೂ ತಕ, ನೀನೇ ಬಾಚ್ಕೊ.
ದೂರ ತಕೋ, ದೂರ.
ಬಾಚ್ಕಡ, ನೀನೇ ತಕಲ್ಲ. ಹ್ಞೂ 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 ಹಾಂ.
ನೈನ್ ತರ್ಟಿ ಟೆನ್ನಿಗೆಲ್ಲ ನಮಗೆ ಇಲ್ಲಿ ಎಲ್ಲ ದರ್ಶನ ಕೂಡ ಆಯಿತು.
ಏ, ಅದೆಲ್ಲ ಯಾಕೆ? ಅದು ಹಿಡಿ ಬಿಡುವ, ಹಂಗೆ ಮಾಡಬೇಡ, ತಕ.
ಎಲ್ಲ ಮುಗಿಸಿ ಈಗ ರಿಟರ್ನ್ ಜರ್ನಿ ಸ್ಟಾರ್ಟ್ ಮಾಡಬೇಕು. ತುಂಬ ಚೆನ್ನಾಗಾಯಿತು ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ದರಿಂದ. ಬೆಳಗ್ಗೆ ಬೇಗ ಬಂದರೆ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲೇನು ಅಷ್ಟು ಹೆವಿಯಾಗಿ ರಶ್ ಇರಲ್ಲ, ತುಂಬ ಚೆನ್ನಾಗಿತ್ತು. ಅಂದರೆ ಆರಾಮಾಗಿ ಓಡಾಡ್ಬೋದು, ತುಂಬ ದೊಡ್ಡ ಜಾಗ ಇದೆ. ಯಾರಾದರೂ ಈ ಬಂದಿಲ್ಲ ಅಂದರೆ ಬರಬಹುದು ನೀವು. ಬೆಳಿಗ್ಗೆ ಬೆಳಿಗ್ಗೆನೇ ಒಂಥರ ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ವೆದರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಟೈಮೆಲ್ಲ ತುಂಬ ಚೆನ್ನಾಗಿರುತ್ತೆ. ಏಪ್ರಿಲ್ ಮೇದಲ್ಲೂ ಚೆನ್ನಾಗೇ ಇರ್ಬೋದು.
I don't wanna slow down.
ಇವನಂತೂ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಓಡಾಡ್ಕೊಂಡಿದ್ದ.
I just wanna speed, speed it up.
ತುಂಬ ಖುಷಿ ಆಯಿತು ನನಗಂತೂ ಇವತ್ತು.
Speed it up.
ಬೆಳಿಗ್ಗೆ ಒನ್ ಅವರ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ರೆ ಫುಲ್ ಎಲ್ಲನೂ ನೋಡಿಕೊಂಡು ಆರಾಮಾಗಿ ಸುತ್ತಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಬರ್ಬೋದು,
I don't wanna stop now.
ಹಾಯ್ ಮಾಡು, ಹಾಯ್ ಮಗ, ಹಾಯ್ ಮಾಡ, ಹಾಯ್ ಹಾಯ್ ಮಾಡ ಇಲ್ಲಿ ಪಪ್ಪಗೆ ಹಾಯ್.
ಚೆನ್ನಾಗಿರತ್ತೆ. ದೇವಸ್ಥಾನವನ್ನು ಸರಿಯಾಗಿ ತೋರಿಸಿರಲಿಲ್ಲ, ಇನ್ನೊಂದು ಸಲ ನೀಟಾಗಿ ತೋರಿಸ್ತಾ ಇದ್ದೀನಿ ನಾನು, ಹೇಗಿದೆ ಸುತ್ತಲೂ ವಾತಾವರಣ ಅಂತ. ಹಾಗೆ ಫ್ರೆಂಡ್ಸ್, ಒಂದು ಹನ್ನೊಂದು ಲೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀವಿ. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಇದು ಟ್ರಿಪ್ ಕೂಡ ತುಂಬ ಚೆನ್ನಾಗಾಯಿತು, ಅಕ್ಷರಾಭ್ಯಾಸನೂ ತುಂಬ ಚೆನ್ನಾಗಾಯಿತು. ಇಲ್ಲಿ ಯಾರಾದರೂ ಮಾಡಿಸೋದಿದ್ದರೆ ಮಾಡಿಸ್ಬೋದು. ನಮ್ಮೂರಿಂದ ಇಲ್ಲಿಗೆ ಸುಮಾರು three to four hour journey ಕುಮಟಾದಿಂದ. ಹಾಗೆ ನಾವು ಬರ್ತಾ ಇಲ್ಲಿ ಘಾಟ್ ಸೆಕ್ಷನಲ್ಲಿ ಸೂಪರಾಗಿರೋ ವ್ಯೂವನ್ನು ಎಂಜಾಯ್ ಮಾಡ್ತಾ ಬಂದ್ವಿ. ಇಲ್ಲಿಗೆ ಬರೋ ಅಷ್ಟೊತ್ತಲ್ಲಿ ನನ್ನ ಮಗ ಸ್ವಲ್ಪ ನಿದ್ದೆ ಮಾಡಿದ್ದ. ಹಾಗೆ ನಾವು ಘಟ್ಟ ಇಳಿದು ಕೆಳಗೆ ಬಂದು ಕುಂದಾಪುರ ಬರೋ ಅಷ್ಟೊತ್ತರಲ್ಲಿ ಒಂದು ಗಂಟೆ ಅಷ್ಟಾಗಿತ್ತು. ಅಲ್ಲಿ ನಾವು ಪಾಕಶಾಲಾ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ one and one to one and half hour ಆಗುತ್ತೆ ಕುಮಟಾ ಬರೋದಕ್ಕೆ. ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇನ್ನೊಂದು ಸಲ ಹೋಗಬೇಕು ಅನಿಸುತ್ತೆ ಇಲ್ಲಿ, ಅಷ್ಟು ಚೆನ್ನಾಗಿತ್ತು ವಾತಾವರಣ ಮತ್ತು ದೇವಸ್ಥಾನದಲ್ಲೂ ಕೂಡ.
ಸ್ಟೈಲು.
ಮಾತಾಡ ಮಾತಾಡ.
ಎತ್ತರ ಹಾಕಿದೆ ನೀನು.
ಮಂಡಕ್ಕಿ ರಾಶಿ ಮಂಡಕ್ಕಿ ಹಾಕಿದ್ಯಾ?
Last.
ಜಾಣ ಹೋಗ ನಮ್ಮ ಅಮ್ಮಲ. ಆ? ಅದು ಹೊರದೋಗದ ದಿಂಬು ದಿಂಬು ಹೊರದೋಗದೆ, ಎಳಬೇಡ, ಹತ್ತಿ ಹತ್ತು ಹೊರಗೆ ಬಿದ್ದೋಗ್ತದೆ.
ಅದು ಬೆನ್ನಕ್ ತಾಕುದಾ?
ಇಟ್ಕೊಳ್ಳುತ್ತದೆ ಬೆನ್ನು.
Ball.
ಹ್ಮ್ ಅದು
Tutu ball, tutu ball.
ಅಜ್ಜಿ ಅಜ್ಜಿ ಶೂಟ್ ಮಾಡೋಕಿಲ್ಲ. ಹಾ ಹಾ ನಂಗೆ ಶೂಟ್ ಮಾಡೋಕಿಲ್ಲ.
Ini, ini mate. Ini.
ಅಜ್ಜಿ ಪಾಪ ಅಲ್ಲ, ಅಜ್ಜಿ ಪಾಪ ಹೌದಾ ಇಲ್ಲ? ಅಜ್ಜಿ ಶೂಟ್ ಮಾಡುತ್ತೆ. ಅಯ್ಯಪ್ಪ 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 ಬಾ ಬಾ.
ಹೋಯ್ತಲ್ಲ. ಎಲ್ಲಿ ನಿಂತ್ಕೊಳ್ಳೋಣವ? ಎದ್ ನಿಂತ್ ಕುತ್ಕೊಳ್ಳೋಣ, ನಿಂತ್ಕೊಳ್ಳೋಣ? ಹಾಂ ಹಾಂ, ಮಾತ್ರ ಉಂಡದೆ ಮತ್ತೆ.
ಅದೇ.
ಊಟ ಎಲ್ಲ ಮುಗಿದ ಮೇಲೆ ಕುಂದಾಪುರದಿಂದ ನಮ್ಮ ಪ್ರಯಾಣ ಮನೆ ಕಡೆ ಸಾಗ್ತಾ ಇದೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಇನ್ನು ಮುಂದೆ ನಾನು weekly at least one or two ವೀಡಿಯೋಸನ್ನು upload ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನೆಲಲ್ಲಿ ಆಲ್ರೆಡಿ ನನ್ನ ವೀಡಿಯೋಸನ್ನು ನೋಡಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋಸನ್ನು ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ಇನ್ನು ಒಳ್ಳೊಳ್ಳೆ ವೀಡಿಯೋಸನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ರೆಸಿಪೀಸು, ಟ್ರಾವೆಲಿಂಗ್ ವ್ಲಾಗ್ಸು, ಹಾಗೆ ಡೈಲಿ ವ್ಲಾಗ್ಸ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you, bye.